ಸಂಸತ್ ಅಧಿವೇಶನ ನಡೀತಾ ಇದ್ದು, ಈ ವಾರ ಅಧಿವೇಶನ ಎರಡು ಪ್ರಮುಖ ಚರ್ಚೆಗೆ ಸಾಕ್ಷಿಯಾಯಿತು. ಮೊದಲನೇದು, ವಂದೇ ಮಾತರಂ ಗೀತೆಗೆ 150 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ 10 ಗಂಟೆಗಳ ಕಾಲ ಚರ್ಚೆ ಆಯಿತು. ನರೇಂದ್ರ ಮೋದಿ ಮತ್ತೆ ತಮ್ಮ ಹಳೆಯ ರಾಗವನ್ನೇ ಹಾಡಿದ್ದು, ವಂದೇ ಮಾತರಂ ಗೀತೆಯನ್ನ ತುಂಡರಿಸಿದ್ದು ಕಾಂಗ್ರೆಸ್ ಮತ್ತು ನೆಹರು ಅಂತ ಹೇಳಿದ್ರು. ಇದಕ್ಕೆ ವಿಪಕ್ಷಗಳು ವಂದೇ ಮಾತರಂನ ಚರಿತ್ರೆ, ಅದರ ಮಹತ್ವ, ಸ್ವಾತಂತ್ರ್ಯ ಹೋರಾಟದಲ್ಲಿ ಅದರ ಮಹತ್ವ, ಸ್ವಾತಂತ್ರ್ಯ ಹೋರಾಟದಲ್ಲಿ RSS ಮತ್ತು ಈಗಿನ ಬಿಜೆಪಿ ನಾಯಕರ ಕೊಡುಗೆ ಬಗ್ಗೆ ಪ್ರಶ್ನೆ ಮಾಡಿದ್ರು. ಸಂಜಯ್ ಸಿಂಗ್ ಮಾಡಿದ ಭಾಷಣವಂತೂ ಬಿಜೆಪಿಯನ್ನ ಬಡಿದೆಬ್ಬಿಸುವಂತಿತ್ತು. ಮಾತೃಭೂಮಿ ಪ್ರೇಮ ಮಾತೃಭೂಮಿ ಮಾರಾಟದಿಂದ ಆಗಲ್ಲ ಅಂತ ಅವರು ಹೇಳಿದ್ರು. ಬಿಜೆಪಿ ಪಟೇಲ್ರನ್ನ ಹೈಜಾಕ್ ಮಾಡಿದ ರೀತಿನೇ ವಂದೇ ಮಾತರಮನ್ನು ಹೈಜಾಕ್ ಮಾಡುವ ವಿಫಲ ಪ್ರಯತ್ನವನ್ನ ನಡೆಸಿದೆ. ರಾಷ್ಟ್ರಗೀತೆ ಕುರಿತಾಗಿ, ಈ ದೇಶದ ಸ್ವಾತಂತ್ರ್ಯ ಹೋರಾಟದ ಕುರಿತಾಗಿ ಅದು ಹಬ್ಬಿಸ್ತಿರುವ ಹಸಿ ಹಸಿ ಸುಳ್ಳುಗಳು ಈ ದೇಶವನ್ನ ಬೆಂಕಿಯ ಬಲೆಯಲ್ಲಿ ಬೇಯಿಸ್ತಾ ಇದೆ. ಬ್ರಿಟಿಷರಿಗಿಂತ ಕಡಿಮೆ ಇಲ್ಲದಂತೆ ಒಡೆದಾಳುವ ನೀತಿಯನ್ನು ಪ್ರದರ್ಶಿಸುವ ಬಿಜೆಪಿ ರಾಷ್ಟ್ರ ಕಟ್ಟಿದ ನಾಯಕರನ್ನ ಬದಿಗೆ ಸರಿಸಿ ತಾನೇ ರಾಷ್ಟ್ರದ ನಿರ್ಮಾಣಕ್ಕೆ ಕಾರಣ ಅಂತ ಹೇಳ್ತಾ ಇದೆ. ಇತಿಹಾಸವನ್ನ ಬದಲಿಸಬೇಕು ಅಂತ ಹೊರಟಿರೋ ಬಿಜೆಪಿ ಹೀಗೆ ಹೊಸ ಸುಳ್ಳು ಇತಿಹಾಸವನ್ನ ಕಟ್ತಾ ಇದೆ. ದುರದೃಷ್ಟವಶಾತ್ ನಮ್ಮ ವಾಟ್ಸಪ್ ಯೂನಿವರ್ಸಿಟಿಯ ಬಹುತೇಕ ಪದವೀಧರರು ಇದೇ ಸತ್ಯ ಅಂತ ನಂಬಿಕೊಂಡಿದ್ದಾರೆ. ಇದರ ಜೊತೆ ಸದನದಲ್ಲಿ ಚರ್ಚೆಯಾದ ಇನ್ನೊಂದು ಪ್ರಮುಖ ಅಂಶ ಚುನಾವಣಾ ಆಯೋಗದ ಸುಧಾರಣೆ ಕುರಿತು. ಆಯೋಗ ನಡೆಸ್ತಾ ಇರುವ SIR, ಆಯೋಗದ ಆಯುಕ್ತರ ನೇಮಕಾತಿಯಲ್ಲಿ ಮುಖ್ಯ ನ್ಯಾಯಾಧೀಶರನ್ನ ಹೊರಗಿಟ್ಟಿರೋದು, ಚುನಾವಣಾ ಅಕ್ರಮ, ವೋಟ್ ಚೋರಿ ಆರೋಪ, ಇದೆಲ್ಲದರ ಬಗ್ಗೆ ಸದಸ್ಯರು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು. RSS ಎಲ್ಲ ಸಂಸ್ಥೆಗಳನ್ನ ಆಕ್ರಮಿಸಿಕೊಂಡಿದೆ ಎನ್ನುವ ಆರೋಪವನ್ನ ರಾಹುಲ್ ಗಾಂಧಿ ಅವರು ಮಾಡಿದ್ರು. ಇದಕ್ಕೆ ಗೃಹ ಮಂತ್ರಿ ಅಮಿತ್ ಶಾ ಅವರು ಖಾರವಾಗಿಯೇ ಉತ್ತರಿಸಿದ್ರು. ಈ ದೇಶದ ಪ್ರಧಾನಮಂತ್ರಿನೇ RSSನಿಂದ ಬಂದವರು, ತಾವು ಕೂಡ RSSನಿಂದ ಬಂದವರು ಅಂತ ಹೇಳಿದ್ರು. ಈ 11 ವರ್ಷಗಳಲ್ಲಿ ಆದ ಮಹತ್ವದ ಬದಲಾವಣೆ ಇದು. ಅದಕ್ಕಿಂತ ಮುಂಚೆ RSS ಅಂತ ಬಹಿರಂಗವಾಗಿ ಬಿಜೆಪಿಯವರು ಹೇಳ್ತಿರ್ಲಿಲ್ಲ. ನಮಗೂ ಅವರಿಗೂ ಸಂಬಂಧ ಇಲ್ಲ, ಅವರದ್ದು ಸಾಂಸ್ಕೃತಿಕ ಸಂಘಟನೆ, ನಮ್ದು ರಾಜಕೀಯ ಸಂಘಟನೆ ಅಂತ ಹೇಳ್ತಿದ್ರು. ಆದ್ರೀಗ ಸಂಬಂಧವನ್ನ ಬಹಿರಂಗವಾಗಿ ಸ್ಥಾಪನೆ ಮಾಡುವಷ್ಟು ಬೆಳೆದಿದ್ದಾರೆ. ಈಗವರು ಈ ದೇಶದ ಇತಿಹಾಸದಲ್ಲಿ RSS ಮಾಡಿದ ಎಲ್ಲದರಲ್ಲೂ ನೇರವಾಗಿಯೇ ಅಧಿಕೃತ ಭಾಗಿದಾರರು. ರಾಷ್ಟ್ರಧ್ವಜಕ್ಕೆ ವಿರೋಧ, ರಾಷ್ಟ್ರಗೀತೆಗೆ ವಿರೋಧ, ಸಂವಿಧಾನಕ್ಕೆ ವಿರೋಧ, ಬ್ರಿಟಿಷರಿಗೆ ಬೆಂಬಲ, ಇವೆಲ್ಲವೂ RSSನ ಇತಿಹಾಸ. ಆದರೂ ಅವರೀಗ ಮಹಾನ್ ದೇಶಭಕ್ತ ಸಂಘಟನೆ. ಕಾಲದ ವ್ಯಂಗ್ಯ ಇದೆ ಅಲ್ವಾ?